ನಮಸ್ಕಾರ ಸ್ನೇಹಿತರೆ, nayaz farming ideas ಚಾನಲ್ಗೆ ಸ್ವಾಗತ. ನೋಡಿ, ಶೆಡ್ಡು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ಶೆಡ್ ಯಾವ ರೀತಿ ಆಗ್ತಾಯಿದೆ ಅಂತೇಳಿ. ಶಿವಮೊಗ್ಗದ ನಗರದ ಹೃದಯ ಭಾಗದಲ್ಲಿ ಆಗ್ತಾ ಇರೋ ಶೆಡ್ ಇದು. ನೋಡಿ, ಆಲ್ಮೋಸ್ಟ್ ನಾವು ಇದು ಪಿಲ್ಲರ್ಗಳು ನಿಲ್ಲಿಸ್ಕೊಂಡಿದ್ದೀವಿ. ಈ ಜಾಗ ಬಂದುಬಿಟ್ಟು ಒಂದು ಎಕರೆ ಹದಿನಾರು ಗುಂಟೆ ಜಾಗ ಆಯಿತು. ಈ ಜಾಗದಲ್ಲಿ ನೋಡಿ ಈ ರೀತಿ ಪಿಲ್ಲರ್ ನಿಲ್ಲಿಸ್ಕೊಂಡಿದ್ದೀವಿ. ಪಿಲ್ಲರ್ ನಿಲ್ಲಿಸ್ಕೊಂಡು ಏನಾಗುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಒಂದು ಸ್ಟ್ರಕ್ಚರ್ ಆಗುತ್ತೆ. ಈ ನಾಲ್ಕು ಭಾಗದಲ್ಲಿ ಎಂಬತ್ತಡಿ ಇಂಟು ಅರವತ್ತಡಿ ತೊಗೊಂಡಿದ್ದೀವಿ. ಇದು ನೋಡಿ, ಈ ಪೈಪು ಎಷ್ಟು ಕನಿಷ್ಠ ಪ್ರಮಾಣದಲ್ಲಿ ಮಾಡಿದ್ದೀವಿ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಇಲ್ಲ ಅಂದರೂ ಒಂದು ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಒಳಗೆ ಈ ಕಬ್ಬಣದ ವ್ಯವಸ್ಥೆ ಆಗಿಬಿಟ್ಟಿದೆ ನಮಗೆ. ನೋಡಿ, ಈ ಹೊಸ ಫೈರ್ ಫಾರ್ಮ್ ಆಗ್ತಾ ಇರೋದು ಇದು. ನೋಡಿ ಒಂದ್ಸಲಿ ಯಾವ ರೀತಿ ಮಾಡಬೇಕು, ಹೊಸ ಡೈರಿ ಫಾರ್ಮ್ ಮಾಡಬೇಕು ಅಂದವರು ಕನಿಷ್ಠ ಪ್ರಮಾಣದಲ್ಲಿ ಖರ್ಚು ಮಾಡಿ, ಹಸುಗಳಿಗೆ ಆದಷ್ಟು ಹಸುಗಳು ಕ್ವಾಲಿಟಿ ಹಸುಗಳಿಗೆ ಖರ್ಚು ಮಾಡಿ. ಹಸುಗಳಿಗೆ ನಾವು ಕಡಿದ ನಮಗೆ ಶೆಡ್ ಯಾವುದೇ ಕಾರಣಕ್ಕೂ ನಮಗೆ ದುಡಿಮೆ ಮಾಡಿಕೊಡಲ್ಲ ಸರ್. ಹಾಗಾಗಿ ಏನಿದೆ, ಶೆಡ್ಡಿಗೆ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಮಾಡಿ. ನೆಕ್ಸ್ಟ್ ನೀವು ಅದರಿಂದ ಮುಂದುವರೆದಾಗ ಇನ್ನೂ ಲಾಭದಾಯಕವಾಗಿ ಮಾಡಿದಾಗ ಇನ್ನೂ ಎಷ್ಟಾದರೂ ಎಷ್ಟು ಪ್ರಮಾಣದಲ್ಲಾದರೂ ಶೆಡ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಇದೇ ರೀತಿಯಾಗಿ ನಾನು ಎಲ್ಲ ಶೆಡ್ ಆಲ್ಮೋಸ್ಟ್ ನೂರು ನೂರೈವತ್ತು ಶೆಡ್ ಮಾಡಿಕೊಟ್ಟಿದ್ದೀನಿ. ಲಕ್ಷಗಟ್ಟಲೆ ಶೆಡ್ಡಿಗೆ ಹಾಕ್ತಾರೆ, ಏನೂ ಇಲ್ಲ, ಒಂದು ಹಸು ಖರ್ಚಲ್ಲಿ ಪೂರ್ತಿ ಶೆಡ್ ಆಗಿಬಿಡುತ್ತೆ. ನೋಡಿ ಸ್ನೇಹಿತರೆ, ಹೇಗೆ ಮಾಡ್ತಾ ಕೆಲಸ ಮಾಡ್ತಾಯಿದ್ದಾರೆ ಅಲ್ಲಿ. ಕನಿಷ್ಠ ಪ್ರಮಾಣದಲ್ಲಿ ಶೆಡ್ ಮಾಡಿ, ಕನಿಷ್ಠ ಪ್ರಮಾಣದಲ್ಲಿ ಶೆಡ್ ಮಾಡಿ ಇವತ್ತು ಉಳಿತಾಯ ಇದೆಯಲ್ಲ, ಉಳಿತಾಯ ಭಾಳ ಮುಖ್ಯ. ಎಷ್ಟು ಉಳಿತಿತ್ತು ಅದರಲ್ಲಿ ನಾವು ಆ ಸೆಟ್ಟು ಅದೇ ಹಸುಗಳು ತೊಗೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಾವು ಎಲ್ಲ ನಮ್ಮ ಇನ್ವೆಸ್ಟ್ಮೆಂಟ್ ಪೂರ್ತಿ ನಾವೇನು ಮಾಡ್ಬಿಡ್ತೀವಿ, ಹಸುಗಳು ಮೇಲೆ ಹಾಕೋದಕ್ಕಿಂತ ಶೆಡ್ ಮೇಲೆ ಹಾಕ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಹಸುಗಳಲ್ಲಿ ನಾವು ತೆಗಿತಕ್ಕಂಥ ಆದಾಯ ಇದೆಯಲ್ಲ, ನಮ್ಮ ಪೂರ್ತಿ ಶೆಡ್ ತಿನ್ನತ್ತೆ. ಶೆಡ್ಡಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಆದಾಯ ಸಿಗಲ್ಲ ಅನ್ನೋದನ್ನು ಮೊದಲೇ ಹೇಳಿದ್ದೀನಿ. ಈಗ ನೀವು ಲಾಸ್ಟ್ ಟೈಮು ನಾನು ಶೆಡ್ ಮಾಡಿರೋದು ನೋಡಿದ್ದೀರಾ. ಇಲ್ಲಿ ಇದು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಆದಾಗಿಂದನೂ ಎರಡನೇ ಸ್ಟ್ರಕ್ಚರ್ ನಾನು ಮಾಡ್ಕೊಡ್ತಾ ಇರೋದು ನಿಮಗೆ. ಎಲ್ಲ ನೋಡಿ, ಈ ರೀತಿಯಾಗಿ ನೀವು ಮಾಡಿದಾಗ ಸಣ್ಣ ಪ್ರಮಾಣದಲ್ಲೇ ಶುರು ಮಾಡಿ, ಇವತ್ತು ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿದಾಗ ನಿಮ್ಮ ಡೈರಿಯಲ್ಲಿ ನಿಮ್ಮ ಹಸುಗಳು ಎಷ್ಟು ಕಟ್ಕೊಳ್ಬೇಕು ಅಂತ ಇದ್ದೀರೋ ಅಷ್ಟಕ್ಕೆ ಮಾತ್ರ ಶೆಡ್ ಮಾಡಿ. ಎಷ್ಟು ಕಟ್ಕೋಬೇಕಂತ ಇದ್ದೀರೋ ಅಷ್ಟಕ್ಕೆ ಮಾತ್ರ ಶೆಡ್ ಮಾಡಿ. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಉಳ್ದಿದ್ದೇನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಹಸುಗಳ ಖರೀದಿಗೆ ಹಸುಗಳ ಖರೀದಿಗೆ ನೀವು ಅದಕ್ಕೆ ವೆಚ್ಚ ಮಾಡ್ಬೋದು ಅಲ್ವಾ ಸ್ನೇಹಿತರೆ. ಪಂಜಾಬಿಗೆ ಹೋಗಿದ್ವಿ, ಭಾಳ ಸುಸ್ತಾಗ್ಬಿಟ್ಟಿದೆ, ಬಂದಿದ್ದೀವಿ. ಈಗ ಡೈರಿ ಫಾರ್ಮ್ ಕಡೆ ಬಂದು ಬಂದಿದ್ದೀವಿ. ನಡೀತಿದೆ, ಜೋರಾಗಿ ಕೆಲಸ ನಡೀತಿದೆ. ಇದು ಎಸ್ಪೆಷಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಭಾಗದ ಎಲ್ಲ ಕಡೆಯಿಂದ ಬರೋ ರೈತರಿಗೆ ನಾನು ನಮ್ಮ ಫಾರ್ಮ್ ಸ್ವಲ್ಪ ದೂರ ಆಗಿರೋದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಿಗೆ ಪ್ರತಿ ಸಲವೂ ನಾನು ಸಿಗ್ಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆಯಿಂದ ಕೇವಲ ಎರಡೇ ಎರಡು ಕಿಲೋಮೀಟ್ರ್ ಮನೆಯಿಂದ ಈ ಜಾಗ ಖರೀದಿ ಮಾಡಿ ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಸೊ ಈ ರೀತಿಯಾಗಿ ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಗುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಬಹಳಷ್ಟು ಜನ ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಿಗಲ್ಲ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಯಾರು ಸಿಗಲ್ಲ ಅಂತಿದ್ದಾರೋ ಅವರಿಗೂ ಒಂದು ಹೇಳಲಿಕ್ಕೇನೋ ಆಸ್ಪದನೇ ಇರಬಾರ್ದು. ಆ ಟೈಪಲ್ಲಿ ಎಲ್ಲದಕ್ಕೂ ಅನುಕೂಲ ಮಾಡ್ತೀವಿ ಸ್ನೇಹಿತರೆ. ನೋಡಿ, ಹೊಸದಾಗಿ ಯಾರು ಬಂದಿದ್ದಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಸುಗಳು ಬಂದು ಇಳಿತಾವೆ. ಹಸುಗಳು ಬಂದು ಇಳಿದಾಗ ಎಲ್ಲರಿಗೂ ನಾನು ವಿಷಯ ತಿಳಿಸ್ತೀನಿ. ಮುಂದೆ fifteen eight to ten days ಅಲ್ಲಿಗೆ ಇನ್ನೂ ಹದಿನೈದು ದಿನದ ನಂತರ ಇಲ್ಲಿ ಹಸು ಇಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಇದು ರೆಡಿ ಆಗಲಿದ್ದಕ್ಕೆ ನಾವು ಮತ್ತೆ ನಮ್ಮ ಹಳೆ ಫಾರ್ಮಲ್ಲಿ ಇಳಿಸ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲರೂ ಹೈನುಗಾರಿಕೆಯಿಂದ ದುಡಿಬೇಕಂತ ಇದ್ದವರು ಸಂಪೂರ್ಣ ಮಾಹಿತಿಯಿಂದ ಶುರು ಮಾಡಿ, ನಾವು ನಿಮ್ಮ ಜೊತೆಗಿರ್ತೀವಿ. ಯಾವುದೇ ಕಾರಣಕ್ಕೂ ನಷ್ಟ ಅನ್ನ ಆಗ್ಲಿಕ್ಕೆ ಬಿಡಲ್ಲ. ನಷ್ಟ ಆಗಕ್ಕೆ ಚಾನ್ಸಸ್ಸೇ ಇಲ್ಲ. ನಷ್ಟ ಅಂತ ಯೋಚನೆ ಮಾಡಿದಾಗ ನಾವೇನು ಡೈರಿ ಫಾರ್ಮಂದು ಏನೋ ಸಕ್ಸಸ್ ಮಾಡೋಕ್ಕಾಗಲ್ಲ. ಕ್ಲೀನಾಗಿ ಮಾಡಿ ನೋಡಿ ಯಾವ ರೀತಿ ನೋಡ್ಕೊತಿದ್ದಾರೆ. ಸಣ್ಣದಾಗೆ ಶುರು ಮಾಡಿ ಉತ್ತಮ ಆದಾಯ ಗಳಿಸ್ರಿ. ಹಾಲಿನ ಆದಾಯದ ಜೊತೆಗೆ ಪ್ರೋತ್ಸಾಹಧನದಿಂದ ಮತ್ತು ನಿಮ್ಮ ಗೊಬ್ಬರದ ಪ್ರಮಾಣದಿಂದ ಎಲ್ಲರಿಂದನೂ ಒಂದು ಕಡೆಯಿಂದ ಆದಾಯ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಪಡಿ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲ್ಲು ಇವತ್ತು ಬಹಳಷ್ಟು ಜನರಿಗೆ ಒಂದು ಸಹಕಾರಿಯಾಗಿದೆ ಅಂತ ಹೇಳ್ತಾರೆ. ಬಹಳಷ್ಟು ಜನ ನೋಡಿ ಇವತ್ತು ನೆಗೆಟಿವ್ ಕಾಮೆಂಟು ಕಿಂತನೂ ಜಾಸ್ತಿ ಅವರು ಕೆಲವೊಂದು ಸಲ ಏನಾಗ್ತದೆ ಅಂತ ಹೇಳಿದ್ರೆ ಮನಸ್ಸಿಗೆ ನೋವಾಗಂಗೆ ಒಂದ್ಸಲ ನಡ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ಬಹಳ ದಿನದ ವೀಡಿಯೋ ಮಾಡಲಿಲ್ಲ. ಯಾಕಂದರೆ ಕೆಲವ್ರು ಹೇಳ್ತಾರೆ, ಸರ್ ಯೂಟ್ಯೂಬ್ ದುಡಿಯೋಕ್ಕೋಸ್ಕರ ನೀವು ಇದು ಚಾನಲ್ ಮಾಡ್ತಾಯಿದ್ದೀರಾ ಅಂತೇಳಿ. ಅದಕ್ಕೋಸ್ಕರ ಬೇಡ, ಬರೋರು ಬರ್ತಾರೆ, ಎಷ್ಟು ಜನ ಇದ್ದಾರೆ ನಮ್ಮ ಸ್ನೇಹಿತರು ಅವ್ರು ಮಾತ್ರ ಬರ್ತಾರೆ. ಎಲ್ರಿಗೂ ಏನಂತೂ ಎಲ್ರಿಗೂ ನಾನು ಸಹಕಾರ ಕೊಡೋಕ್ಕಾಗಲ್ವ? ಎಷ್ಟು ಜನರಿಗಾಗುತ್ತೆ ಅಷ್ಟು ಜನರಿಗೆ ಸಹಕಾರ ಕೊಟ್ಕೊಂಡು ನಮ್ಮಿರೋ ಮೆಂಬರ್ಸಿಗೆ ನನಗೆ ಪ್ರೀತಿ ವಿಶ್ವಾಸದಿಂದ ಯಾರು ಬರ್ತಾರೆ ಅವ್ರ ಜೊತೆ ನಾನು ನಿಲ್ತೀನಿ, ಅವ್ರ ಜೊತೆಗೆ ಇರ್ತೀನಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದ್ರೂ ಬರ್ಬೋದು. ಆದರೆ ಕಿಡಿಗೇಡಿಗಳು ಅವ್ರದ್ದೇ ರೀತಿಯಾಗ ಅವ್ರದ್ದೇ ರೀತಿಯಾದ ಮಾತು, ಅವ್ರದ್ದೇ ರೀತಿಯಾದ ಒಂದು ಇದು ಏನೋ ಒಂದು ಅವ್ರ ಸಿಸ್ಟಮ್ ಅವ್ರದ್ದು ಇರುತ್ತೆ. ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಅಷ್ಟು ಜನರಿಗೆ ನಾವು ಏನಾಗುತ್ತೆ ನಮ್ಮ ಅನುಭವನ ಶೇರ್ ಮಾಡ್ಕೊಂಡು ಮುಂದವರಿಗೆ ಇದರಿಂದ ಏನಾದರೂ ನಮ್ಮಿಂದ ಏನೋ ಸಹಾಯ ಆಗೋ ರೀತಿಯಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಹೊಸದಾಗಿ ಯಾರು ಬಂದಿದ್ದಾರೆ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಹಳೆ ವಿಡಿಯೋ ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಈ ಸಲ ಈಗ ನೋಡಿ ಹದಿನೈದು ಇಪ್ಪತ್ತು ದಿನದೊಳಗೆ ಈ ಫಾರಮ್ ಓಪನಿಂಗ್ ಆಗುತ್ತೆ. ಓಪನಿಂಗ್ ಆದಮೇಲೆ ನಿಮಗೆಲ್ಲರಿಗೂ ಒಂದು ವಿಡಿಯೋ ತಿಳಿಸ್ತೀನಿ. ನಮ್ಮ ಮನೆ ಲೊಕೇಶನ್ನು ಲೈವ್ ವಿಡಿಯೋ ಮಾಡಿ ನಮ್ಮ ಮನೆಯಿಂದ ಫಾರ್ಮಿಗೆ ಎಷ್ಟು ದೂರ ಆಗುತ್ತೆ ಅದನ್ನು ಮಾಡ್ತೀನಿ. ಮತ್ತು ಆದಷ್ಟು ಸ್ನೇಹಿತರೆ ಚೀಟಿ ಬಗ್ಗೆ ಕೇಳಿದ್ದಾರೆ, ಚೀಟಿ ಬಗ್ಗೆ ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು.